ನಮಸ್ಕಾರ. ನಮ್ಮ ಸರ್ಕಾರ ನಿಮ್ಮ ಜಮೀನಿನ ದಾಖಲೆಗೆ ಆಧಾರನ್ನ ಜೋಡಣೆ ಮಾಡುವ ಅಭಿಯಾನವನ್ನ ಆರಂಭ ಮಾಡಿದ್ದೇವೆ. ಇದರಿಂದ ನಕಲಿ ದಾಖಲೆಗಳು ಹಾಗೂ ಮೋಸದ ವ್ಯವಹಾರಗಳನ್ನ ತಡೆಗಟ್ಟಬಹುದು ಮತ್ತು ನಿಮ್ಮ ಜಮೀನಿನ ವ್ಯವಹಾರಗಳನ್ನ, ವಹಿವಾಟುಗಳನ್ನ ತ್ವರಿತವಾಗಿ ಮಾಡಿಕೊಡಬಹುದು, ಫಾಸ್ಟ್ ಆಗಿ ಕೆಲಸವನ್ನ ಮಾಡಿಕೊಡಬಹುದು. ನಿಮ್ಮ ಆಸ್ತಿಗೆ ಸುರಕ್ಷಿತತೆ ಸಿಗುತ್ತದೆ ಹಾಗೂ ವಿವರಗಳು ಸುಲಭವಾಗಿ ಸಿಗೋದ್ರಿಂದ ನಾಳೆ ಖಾತೆ ಬದಲಾವಣೆ ಇರಲಿ ಅಥವಾ ಸರ್ಕಾರದ ಯಾವುದೇ ಸೌಲಭ್ಯ ಇರಲಿ, ತ್ವರಿತವಾಗಿ ಸೌಲಭ್ಯಗಳನ್ನ ತಾವು ಪಡೆದುಕೊಳ್ಳಬಹುದು. ನಾನು ಈಗಾಗಲೇ ನನ್ನ ಜಮೀನಿಗೆ ಆಧಾರನ್ನ ಲಿಂಕ್ ಮಾಡಿದ್ದೇನೆ. ಇದರಿಂದ ನನ್ನ ಜಮೀನಿನ ಸುರಕ್ಷತೆಯನ್ನ ನಾನು ಖಾತ್ರಿಪಡಿಸಿಕೊಂಡಿದ್ದೇನೆ. ತಾವು ನಿಮ್ಮ ಜಮೀನಿಗೆ ಆಧಾರನ್ನ ಲಿಂಕ್ ಮಾಡಿಸಿ ಸರ್ಕಾರದ ಸೌಲಭ್ಯಗಳನ್ನ ಸುಲಲಿತವಾಗಿ ಪಡೆಯಿರಿ ಹಾಗೂ ಜಮೀನಿನ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿಯನ್ನ ಪಡೆಯಿರಿ. ಆಧಾರ್ ಜೋಡಣೆ ಮಾಡಿಸಿ ನೆಮ್ಮದಿಯ ಗ್ಯಾರಂಟಿಯನ್ನ ಪಡೆಯಿರಿ.